ಸ್ನೇಹಿತರೆ, ಹೊಯ್ಸಳರ ಕಾಲದ ಶಿಲಾಶಾಸನವನ್ನು ಬೆನ್ನಹತ್ತಿ ಒಂದು ಊರಿಗೆ ಹೋಗ್ತಾ ಇದ್ದೀನಿ. ಅಲ್ಲಿನ ಶಿಲಾಶಾಸನದ ಪ್ರಕಾರ ಅಲ್ಲೊಂದು ದೇವಸ್ಥಾನ ಇದೆಯಾ ಅಂತ ನೋಡೋಣ. ಅಕಸ್ಮಾತ್ ಆ ದೇವಸ್ಥಾನ ಇದ್ರೆ ಅದು ಯಾವ ಸ್ಥಿತಿಯಲ್ಲಿದೆ ಅಂತಕ್ಕಂಥದ್ದು ಒಂದು ನೋಡೋಣ. ಅಂದಾಗೆ ನಾನು ಕರ್ಕೊಂಡೋಗ್ತಿರೋ ಊರಿನ ಹೆಸರು ಕುಂಕಾನಾಡು. ಆ ಕುಂಕಾನಾಡು ಎಲ್ಲಿದೆಯಪ್ಪ ಅಂತಂದ್ರೆ ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕಿನಲ್ಲಿದೆ. ನೀವು ಫಸ್ಟ್ ಟೈಮ್ ನನ್ನ ಸೆಂಚುರಿಯನ್ ಎಕ್ಸ್ಪ್ಲೋರ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ನಾನು ವಿಡಿಯೋ ಹಾಕಿದ ತಕ್ಷಣ ಪಟ ಪಟ ಅಂತ ನೋಟಿಫಿಕೇಶನ್ಸ್ ನಿಮಗೆ ಬರ್ತಾ ಹೋಗುತ್ತೆ. ನಿಮ್ಗೇನಾದ್ರೂ ಈ ವಿಡಿಯೋ ಇಷ್ಟ ಆದ್ರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಮತ್ತೆ ಲೈಕ್ ಮಾಡಿ. ಬನ್ನಿ ಹೋಗೋಣ. ಸ್ನೇಹಿತರೆ, ಹೊಯ್ಸಳರ ಶಿಲಾಶಾಸನವನ್ನು ಬೆನ್ನಹತ್ತಿ ಒಂದು ಊರಿಗೆ ಬಂದಿದ್ದೀನಿ. ಆ ಊರಿನ ಹೆಸರು ಕುಂಕಾನಾಡು ಅಂತಹ. ಆ ಕುಂಕಾನಾಡು ಇರ್ತಕ್ಕಂಥದ್ದು ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕಿನಲ್ಲಿ. ನನ್ನ ಹಿಂದ್ಗಡೆ ದೇವಸ್ಥಾನ ಇರ್ತಕ್ಕಂಥದ್ದು ಕಾಣ್ಬೋದು. ಈ ದೇವಸ್ಥಾನದ ಇತಿಹಾಸವನ್ನ ಕೆದಕ್ತಾ ಹೋದ್ರೆ ಸುಮಾರು 8 ಶತಮಾನಗಳ ಹಿಂದೆ ನಾವು ಹೋಗ್ತೀವಿ. ಈ ಹಿಂದೆ ಕಾಣ್ತಕ್ಕಂಥ ದೇವಸ್ಥಾನ ಇದೆ, ಅದು ನವೀಕೃತ ದೇವಸ್ಥಾನ. ಸುಮಾರು ಒಂದು 25 ವರ್ಷಗಳ ಹಿಂದೆ ಈ ದೇವಸ್ಥಾನವನ್ನ ಮರು ನಿರ್ಮಾಣ ಮಾಡಿದ್ರು ಅಂತಕ್ಕಂಥ ಮಾತನ್ನ ಈ ಸ್ಥಳೀಯರು ಹೇಳ್ತಾರೆ. ಈ ಕುಂಕಾನಾಡಿನ ಕಲ್ಲೇಶ್ವರ ದೇವಸ್ಥಾನಕ್ಕೆ ನಿಮ್ಮನ್ನ ಕರ್ಕೊಂಬಂದಿದ್ದೀನಲ್ಲ, ಬನ್ನಿ ಒಂದ್ ರೌಂಡ್ ದೇವಸ್ಥಾನನ ನೋಡ್ಕೊಂಬರೋಣ. ನನ್ನ ಹಿಂದ್ಗಡೆ ದೇವಸ್ಥಾನ ಇರ್ತಕ್ಕಂಥದ್ದು ಕಾಣ್ಬೋದು. ಇಲ್ಲಿರ್ತಕ್ಕಂಥ ಮೂಲ ವಿಗ್ರಹವನ್ನು ಬಿಟ್ಟರೆ ಮೂಲ ಸ್ವರೂಪದ ಈ ದೇವಸ್ಥಾನವನ್ನ ಸಂಪೂರ್ಣವಾಗಿ ಕೆಡವಿ ಈಗ ಹೊಸ ದೇವಸ್ಥಾನವನ್ನ ನೀವು ನಿರ್ಮಾಣ ಮಾಡಿರ್ತಕ್ಕಂಥದ್ದು ನಾವಿಲ್ಲಿ ಕಾಣಬಹುದು. ಈ ರೀತಿ ಕೆತ್ತನೆಗಳಿಂದ ಕೂಡಿರ್ತಕ್ಕಂತಹ ಕಂಬಗಳನ್ನ ಒಳಗೊಂಡಂತಹ ದೇವಸ್ಥಾನ ಏನು ಇವಾಗ ಸಂಪೂರ್ಣವಾಗಿ ಕೆಡವಿ ಇವತ್ತು ಹೊಸ ದೇವಸ್ಥಾನವಾಗಿ ನಿರ್ಮಾಣ ಮಾಡಿದ್ದಾರೆ. ಈಗ ಕೆಡವಿರ್ತಕ್ಕಂಥ ಹಳೆಯ ದೇವಸ್ಥಾನದ ಕಲ್ಲೇನಿದೆ ಅದೆಲ್ಲ ದೇವಸ್ಥಾನದ ಸುತ್ತಮುತ್ತಲು ಹಾಕಿರ್ತಕ್ಕಂಥದ್ದು ನಾವು ಗಮನಿಸಬಹುದು. ದೇವಸ್ಥಾನದ ಎಡಭಾಗದಲ್ಲಿ ವಿಶಾಲವಾದ ಕೆರೆ ಇರ್ತಕ್ಕಂಥದ್ದು ನಾವು ಗಮನಿಸಬಹುದು. ಕಲ್ಲೇಶ್ವರ ಸ್ವಾಮಿ ದೇವಸ್ಥಾನದ ಆವರಣವನ್ನ ನಾನು ತೋರಿಸ್ತಾ ಇದ್ದೀನಿ, ನೀವು ನೋಡಬಹುದು.
ನನ್ನ ಹಿಂದ್ಗಡೆ ಕಾಣ್ತಕ್ಕಂಥದ್ದು ಶಿಲಾಶಾಸನ. ಈ ಶಿಲಾಶಾಸನ ಏನು ಹೇಳುತ್ತಪ್ಪ ಅಂದರೆ, ಹೊಯ್ಸಳರ ದೊರೆ ವೀರಬಲ್ಲಾಳನು ರಾಜ್ಯಭಾರ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ, ಅಂದರೆ ಕ್ರಿಸ್ತಶಕ 1197ರ ಫೆಬ್ರವರಿ 24ರಂದು ಬರೆಸಿದ ಶಾಸನ ಇದು. ಇದರ ಪ್ರಕಾರ ಕುಂಕುಮನಾಡಿನ, ಅಂದರೆ ಈಗ ಕುಂಕನಾಡು ಅಂತ ಕರೀತಾರೆ, ಆಗ ಕುಂಕುಮನಾಡಿನ ಸಂಬು ಕಲಿದೇವರಿಗೆ ಮಸಣಗೌಡನು ಸೋವರಾಸಿ ಪಂಡಿತರ ಕಾಲಂ ತೊಳೆದು ಅಂಗಭೋಗ ಸೇವೆ ನೈವೇದ್ಯಕ್ಕೆ, ಜೀರ್ಣೋದ್ಧಾರಕ್ಕೆ ಕೆರೆಯ ಮತ್ತು ಊರಿನ ಸುತ್ತಮುತ್ತ ಜಮೀನುಗಳನ್ನು ನೀಡಿದ ಬಗ್ಗೆ ಈ ಶಾಸನದಲ್ಲಿ ಉಲ್ಲೇಖ ಮಾಡಲಾಗಿದೆ. ಅದೇ ರೀತಿ ಹರಿಯಮಗೌಡನು ಕಲಿದೇವರ ನಂದಾದೀಪಕ್ಕೆ ಒಂದು ಕೈಗಾಣ ಮತ್ತು ಊರಿನ ಸುತ್ತಮುತ್ತ ಜಮೀನುಗಳನ್ನು ನೀಡಿದ ಬಗ್ಗೆ ಉಲ್ಲೇಖಿಸಲಾಗಿದೆ. ಅದೇ ರೀತಿ ಮಾಕಗೌಡನು ಸಹ ಊರಿನ ಸುತ್ತಮುತ್ತ ಜಮೀನನ್ನು ನೀಡಿದ ಬಗ್ಗೆ ಈ ಶಿಲಾಶಾಸನದಲ್ಲಿ ಉಲ್ಲೇಖ ಆಗಿರ್ತಕ್ಕಂಥದ್ದು ನಾವು ಗಮನಿಸಬಹುದು. ಸ್ಥಳೀಯರು ಹೇಳೋ ಪ್ರಕಾರ ಶಿಲಾಶಾಸನ ಈ ಜಾಗದಲ್ಲಿ ಇತ್ತಂತೆ. ಅಂದರೆ ಈ ದೇವಸ್ಥಾನದ ಗರ್ಭಗುಡಿಯ ಪಕ್ಕದಲ್ಲಿ ಈ ಶಿಲಾಶಾಸನ ಇತ್ತಂತೆ. ಆಮೇಲೆ ಏನು ಮಾಡಿದ್ರು ಇವರು, ದೇವಸ್ಥಾನವನ್ನು ರಿನೋವೇಷನ್ ಮಾಡೋ ಸಂದರ್ಭದಲ್ಲಿ ಈ ಶಿಲಾಶಾಸನವನ್ನು ತಗೊಂಡು ಬಂದು ಈಚೆ ಕಡೆ ಹಾಕಿದ್ದಾರೆ. ದೇವಸ್ಥಾನವನ್ನು ಹೊಸದಾಗಿ ಜೀರ್ಣೋದ್ಧಾರ ಮಾಡೋ ಸಂದರ್ಭದಲ್ಲಿ ಶಿಲಾಶಾಸನವನ್ನು ಇಲ್ಲಿ ತಗೊಂಡ್ಬಂದು ಇಟ್ಟಿದ್ದಾರೆ. ಆದರೆ ಇನ್ನೂ ಕೂಡ ಸ್ಥಳೀಯರು ನೀಟಾಗಿ ಇದನ್ನು ಸಂರಕ್ಷಣೆ ಮಾಡಬೇಕು. ಯಾಕೆಂದರೆ ಈ ಶಿಲಾಶಾಸನದ ಪಾಠವನ್ನು ಮುಂದಿನ ಪೀಳಿಗೆಗೆ ದಾಟಿಸೋ ಕೆಲಸ ಈ ಸ್ಥಳೀಯರದ್ದಾಗಿದೆ. ಇಲ್ಲೇನು ನೋಡ್ತೀವಿ ನಾವು ಶಿಲಾಶಾಸನ, ಇದು ಮೇಲ್ಗಡೆಯಿಂದ ಅರ್ಧ ಭಾಗಕ್ಕೆ ಡ್ಯಾಮೇಜ್ ಆಗಿದೆ. ಇನ್ನು ಅರ್ಧ ಭಾಗದಲ್ಲಿ ಈ ಅಕ್ಷರಗಳು ಇರ್ತಕ್ಕಂಥದ್ದು ನಾವು ಗಮನಿಸಬಹುದು. ಮತ್ತೆ ಇಲ್ಲಿ ಯಾವುದೋ ನಾಗರಿಕಲ್ಗಳೆಲ್ಲ ಇದು ಇಟ್ಬಿಟ್ಟು ಸ್ವಲ್ಪ ಇದಕ್ಕೆ ಡ್ಯಾಮೇಜ್ ಆಗುತ್ತೆ, ಇದೊಂದು ಸ್ವಲ್ಪ ತೆಗೆದ್ಬಿಟ್ಟು ಸ್ಥಳಾಂತರ ಮಾಡಿದ್ರೆ ಒಳ್ಳೆಯದು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಈ ಕುಂಕಾನಾಡಿನ ಕಲ್ಲೇಶ್ವರ ದೇವರ ದರ್ಶನ ಮಾಡಿಸ್ತೀನಿ, ಬನ್ನಿ ದೇವರ ದರ್ಶನ ಮಾಡೋಣ. ನಾನಿಲ್ಲಿ ದೇವಸ್ಥಾನದ ಒಳಗಡೆ ನಿಂತಿದ್ದೀನಿ. ಇಲ್ಲಿ ನವರಂಗ ಇರ್ತಕ್ಕಂಥದ್ದು ನಾವು ಕಾಣಬಹುದು, ಮತ್ತೆ ಸುಖನಾಸಿ ಗರ್ಭಗುಡಿ ಇರ್ತಕ್ಕಂಥದ್ದು ನಾವು ಗಮನಿಸಬಹುದು. ನನ್ನ ಹಿಂದ್ಗಡೆ ನೀವು ಗಮನಿಸಬಹುದು ಶಿವಲಿಂಗವನ್ನ. ಬಹಳ ಸೊಗಸಾಗಿದೆ, ಸ್ವಲ್ಪನೂ ಮುಕ್ಕಾಗಿಲ್ಲ. ಹಾಗಾಗಿ ಸುಮಾರು 8 ಶತಮಾನಗಳ ಹಿಂದಿನೂ ಸಹ ಈ ಲಿಂಗವನ್ನ ಪೂಜಿಸಿಕೊಂಡು ಈಗಲೂ ಕೂಡ ಅದನ್ನ ರಿಟೈನ್ ಮಾಡ್ಕೊಂಡು ಬಂದಿರತಕ್ಕಂಥದ್ದು ಒಂದು ಒಳ್ಳೆಯ ಬೆಳವಣಿಗೆ ಅಂತಾನೆ ಹೇಳ್ಬೋದು. ಸೊ ಆಗಿನ ಕಾಲದ ಶಿವಲಿಂಗ ಮತ್ತೆ ಆಗಿನ ಕಾಲದ ನಂದಿ ವಿಗ್ರಹವನ್ನ ಇಲ್ಲಿ ಇರ್ತಕ್ಕಂಥದ್ದು ನಾವು ಗಮನಿಸಬಹುದು. ಕುಂಕಾನಾಡಿನ ಕಲ್ಲೇಶ್ವರ ದೇವಸ್ಥಾನದ ನವರಂಗದಲ್ಲಿ ಈ ಬ್ರಹ್ಮ ವಿಗ್ರಹವನ್ನ ಗಮನಿಸಬಹುದು. ಬಹಳ ಅಪರೂಪವಾಗಿರ್ತಕ್ಕಂಥ ವಿಗ್ರಹ. ಆಮೇಲೆ ಅದೇ ರೀತಿ ಇಲ್ಲಿ ಒಂದು ಗಣಪತಿ ವಿಗ್ರಹವನ್ನು ಸಹ ಗಮನಿಸಬಹುದು. ಇದು ಕೂಡ ಮುಕ್ಕಾಗಿದೆ, ಮತ್ತೆ ಈ ಬ್ರಹ್ಮದೇವರು ಕೂಡ ಮುಕ್ಕಾಗಿರ್ತಕ್ಕಂಥದ್ದು ನಾವು ಗಮನಿಸಬಹುದು. ಇದೇ ನವರಂಗದಲ್ಲಿ ಹೊಸದಾಗಿ ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ನಂದಿ ವಿಗ್ರಹ ಮತ್ತೆ ಕೆಲವು ನಾಗರಿಕಲ್ಲುಗಳನ್ನ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು ಈ ನವರಂಗದಲ್ಲಿ ನಾವು ಗಮನಿಸಬಹುದು. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಇಂತಹದೇ ಒಂದು ರೋಚಕವಾದ ಜಾಗಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.